ಆತ್ಮೀಯ ರೈತ ಬಾಂಧವರೇ, ಮಣ್ಣು ಪರೀಕ್ಷೆ ಮಾಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಸ್ಯಾಟಲೈಟ್ ಮುಖಾಂತರ ನಿರ್ದಿಷ್ಟವಾದ ನಿಮ್ಮ ಮಣ್ಣಿನ ಗುಣಲಕ್ಷಣಗಳನ್ನ ತಿಳ್ಕೋಬಹುದು. ಹಾಗಿದ್ರೆ ಪೂರ್ತಿ ವಿಡಿಯೋ ನೋಡಿ. ನಾನು ನಿಮ್ಮ Adarsh Gowda, Symcon Foundation, Easy Life India, Mysuru. ಯಶಸ್ವಿ ಕೃಷಿಯಲ್ಲಿ ಮಣ್ಣು ಪರೀಕ್ಷೆ ಪ್ರಮುಖ ಹಂತ, ಅದು ಈಗ ಸುಲಭವಾಗಿದೆ. ಉಪಗ್ರಹದ ಮುಖಾಂತರ ನಿಮ್ಮ ಮಣ್ಣಿನ pH level, organic carbon ಮತ್ತು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ಗಳಾದ NPK ಅಂದರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ನ ವರದಿಯನ್ನು 10 ಬೈ 10 ಅಳತೆಯಲ್ಲಿ ಪ್ರತಿ ಕುಂಟೆಯನ್ನು ಸ್ಕ್ಯಾನ್ ಮಾಡುವುದರಿಂದ ನಿಮ್ಮ ಅಷ್ಟು ಭೂಮಿಯ ಮಾಹಿತಿಯನ್ನು ಕಲರ್ ಕೋಡಿಂಗ್ ಮುಖಾಂತರ ಪಡೆದುಕೊಳ್ಳಬಹುದು. ನಿಮ್ಮ ಭೂಮಿಯ ಲೊಕೇಶನ್ ಮತ್ತು ಸರ್ವೆ ನಂಬರ್ನ ಆಧಾರದ ಮೇಲೆ ನಿರ್ದಿಷ್ಟವಾಗಿ ನಿಮ್ಮ ಜಾಗವನ್ನು ಗುರುತಿಸುವ ಮುಖಾಂತರ ಅತ್ಯಾಧುನಿಕ ತಂತ್ರಜ್ಞಾನಗಳಾದ Remote Sensor, GIS, AI ಮತ್ತು ML ಬಳಸಿ NDVI value, vegetation index, stress index, water index ಅನ್ನು ಆಧರಿಸಿ 24 ಗಂಟೆಯಲ್ಲಿ ನಿರ್ದಿಷ್ಟವಾಗಿ ವರದಿಯನ್ನು ನೀಡಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ತಜ್ಞರ ತಂಡ ಈ ರಿಪೋರ್ಟ್ ಅನ್ನು ಆಧರಿಸಿ ನಿಮ್ಮ ಮಣ್ಣಿನ ಗುಣಲಕ್ಷಣಗಳ ವಿಶ್ಲೇಷಣೆ ನೀಡಲಿದ್ದಾರೆ. ಈ ಪರೀಕ್ಷೆಯಿಂದ ಭೂಮಿಯ ಯಾವ ಭಾಗದಲ್ಲಿ ಹೆಚ್ಚು ಪೋಷಕಾಂಶಗಳಿವೆ ಮತ್ತು ಎಲ್ಲಿ ಕಡಿಮೆ ಇದೆ ಎಂದು ಪತ್ತೆ ಹಚ್ಚುವುದರಿಂದ ನಾವು ಬಳಕೆ ಮಾಡುವ ರಾಸಾಯನಿಕ ಗೊಬ್ಬರಗಳ ಖರ್ಚು ವೆಚ್ಚಗಳನ್ನು ಹಿಡಿತ ಮಾಡಬಹುದು ಮತ್ತು ಬೆಳೆಗಳಲ್ಲಿ ಇಳುವರಿಯನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತದೆ. ಆತ್ಮೀಯ ರೈತ ಬಾಂಧವರೇ, ಮತ್ತೇಕೆ ತಡ? ಇಂದು ಮಣ್ಣು ಪರೀಕ್ಷೆ ಸುಲಭವಾಗಿದೆ ಮತ್ತು ನಿಖರವಾಗಿದೆ. ಈಗಲೇ ಕರೆ ಮಾಡಿ ಇಂದೇ ವರದಿ ಪಡೆಯಿರಿ.